ಎಲ್ಲರಿಗೂ ನಮಸ್ತೆ. ಸ್ವೀಟ್ ಕಾರ್ನಿಂದ ಕಡುಬು ಮಾಡಿಕೊಳ್ಳುವ ಬನ್ನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಸೂಪರಾಗಿ ಗೂಡು ಗೂಡಾಗಿ ಕೇಕ್ ಇದ್ದಾಗಿದೆ ಹಾಗೆ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಸ್ವೀಟ್ ಕಾರ್ನಿಂದ ನಾನು ಇದನ್ನು ಮಾಡ್ಕೊಂಡಿದ್ದೇನೆ. ಸಜ್ಜಿಗೆ ಮತ್ತು ಸ್ವೀಟ್ ಕಾರ್ನಿಂದ ಕೊತ್ತಂಬರಿ ಸೊಪ್ಪಿನ ಚಟ್ನಿಯೊಂದಿಗೆ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಒಂದು ಕಪ್ಪು ಬಾಂಬೆ ರವೆಯನ್ನು ತಗೊಂಡಿದ್ದೇನೆ. ಚಿಕ್ಕ ಕಪ್ನಲ್ಲಿ ಒಂದು ಕಪ್ ಬಾಂಬೆ ರವೆಯನ್ನು ತಗೊಂಡು ತಗೊಂಡಿದ್ದೇನೆ. ಅದರಲ್ಲೇ ಅದೇ ಕಪ್ಪಲ್ಲೇ ಮುಕ್ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಮುಕ್ಕಾಲು ಕಪ್ ಆಗುವಷ್ಟು ಮೊಸರನ್ನು ಕೂಡ ತಗೊಳ್ತೇನೆ. ಮೊಸರು ಸ್ವಲ್ಪ ಜಾಸ್ತಿ ಆದ್ರೂ ಏನಾಗೋದಿಲ್ಲ, ನೀರಿನ ಅಂಶವನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರಾಯಿತು. ಮೊಸರು ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತದೆ ಮಾತ್ರ. ಸ್ವಲ್ಪ ನಾನೊಂದು ಎರಡು ಚಮಚ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾವುದೇ ಗಂಟು ಇರಬಾರ್ದು. ಈ ಥರ ಕರಡಲ್ಲಿಂದ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ ಮಿಕ್ಸ್ ಆಗ್ತದೆ. ನೀರನ್ನು ನೋಡ್ಕೊಂಡು ನೋಡಿಕೊಂಡು ಎರಡೆರಡೇ ಚಮಚ ನೀರನ್ನು ಹಾಕ್ಕೊಂಡು ಇಲ್ಲಿ ಬ್ಯಾಟರನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಒಮ್ಮೆಲೆ ಜಾಸ್ತಿ ನೀರು ಹಾಕಬಾರ್ದು ಹಾಕಬಾರ್ದು. ಯಾಕಂತ ಹೇಳಿದರೆ ನಾವು ಇಲ್ಲಿ ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಸ್ವೀಟ್ ಕಾರ್ನ್ ಮಿಕ್ಸ್ ಮಾಡೋದ್ರಿಂದ ಆಮೇಲೆ ಜಾಸ್ತಿ ನೀರನ್ನು ಫಸ್ಟು ಹಾಕ್ಕೊಳ್ಬಾರ್ದು. ಇಲ್ಲಿ ಹಸಿ ಜೋಳದ ತೆನೆಯನ್ನು ನಾನು ತಗೊಂಡು ಬಂದಿದ್ದೇನೆ. ಇದು ತುಂಬಾ ಎಳೆದಾಗಿದೆ ಮಾತ್ರ, ತುಂಬ ಎಳಸಾಗಿದೆ. ಹಾಗಿದ್ರೆ ನಾನು ಎರಡು ತೆನೆಯನ್ನು ತೆಗೆದುಬಿಟ್ಟು ಹಾಕ್ತಾಯಿದ್ದೇನೆ. ಸಿಪ್ಪೆನೆ ಹೀಗೆಲ್ಲ ತೆಗೆದುಬಿಟ್ಟು ಆಮೇಲೆ ಚೆನ್ನಾಗಿ ಚಾಕುವಿಂದ ಕಟ್ ಮಾಡಿಕೊಂಡು ಇದನ್ನು ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ಒಂದೇ ಸುತ್ತು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಹಸಿಯಾಗಿ ಎಳೆಯದಾಗಿ ಚೆನ್ನಾಗಿ ತುಂಬ ಚೆನ್ನಾಗಿದೆ ಮಾತ್ರ. ನೋಡಿ ಈ ಥರ ತುಂಬಾ ಚೆನ್ನಾಗಿದೆ. ಇದು ಚಿಕ್ಕ ಚಿಕ್ಕದಾಯಿತು, ಅದಕ್ಕೋಸ್ಕರ ನಾನು ಎರಡನ್ನು ಹಾಕ್ಕೊಂಡಿದ್ದೇನೆ. ದೊಡ್ಡದು ಬಂದರೆ ಒಂದೇ ಹಾಕ್ಕೊಂಡ್ರೆ ಸಾಕಾಗ್ತದೆ. ಇಷ್ಟು ನಾನೀಗ ಹಾಕಿರುವಂಥ ಸಜ್ಜಿಗೆ ಮತ್ತು ಕಡಲೆ ಹಿಟ್ಟಿನ ಹದಕ್ಕೆ ಒಂದೇ ದೊಡ್ಡದು ಹಾಕಿದರೆ ಸಾಕಾಗ್ತದೆ. ಇಲ್ಲಿ ಚಿಕ್ಕ ಚಿಕ್ಕ ಆಗಿದ್ದರಿಂದ ನಾನು ಎರಡನ್ನು ಈ ಥರ ಚಾಕುವಿಂದ ಕಟ್ ಮಾಡಿ ಮಿಕ್ಸಿಗೆ ಹಾಕಿಬಿಟ್ಟು ಜಾರಿಗೆ ಒಂದೇ ಸುತ್ತು ಗರ್ರ ಅಂತ ತಿರುಗಿಸಿ ರವೆ ಮಿಶ್ರಣದಲ್ಲಿ ಮಿಕ್ಸ್ ಮಾಡ್ಕೊಳ್ತೇನೆ. ಚೆನ್ನಾಗಿ ಬಂದಿದೆ ಮಾತ್ರ, ಜೋಳದ ಕಡುಬು ಚೆನ್ನಾಗಿ ಬಂದಿದೆ. ಸ್ವೀಟ್ ಕಾರ್ನ್ ಕಡುಬು ಸಖತ್ತಾಗಿ ನೋಡಿ, ಇಷ್ಟೇ ಮಾಡಿಕೊಂಡ್ರೆ ಸಾಕಾಗ್ತದೆ. ಅದು ಎಳೆದಾಗಿದ್ದರಿಂದ ಅಷ್ಟೊಂದು ಕಲ್ಲರ್ ಇಲ್ಲ ಅದರಲ್ಲಿ. ನಾವು ಕಲ್ಲರ್ಗೋಸ್ಕರ ಒಂದು ಕಾಲು ಚಮಚ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡಿಕೊಳ್ಳುವ. ಆದರೆ ಅದು ಕೆಂಪು ಚಿಲ್ಲಿ ಪೌಡ್ರೆಲ್ಲ ಹಾಕಿದ್ರಿಂದ ಕೆಂಪಾಗಿ ಬಂದಿದೆ ಕಡುಬು, ಚೆನ್ನಾಗಾಗಿದೆ ಮಾತ್ರ. ಇದಕ್ಕೆ ಮಿಶ್ರಣ ಮಾಡಿಕೊಂಡು ನಾವು ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಳುವ.
ಜೋಳವನ್ನು ಮಿಕ್ಸಿಯಲ್ಲಿ ತಿರುಗಿಸಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ಹೆಲ್ದಿಯಾಗಿರ್ತದೆ. ಜೋಳವನ್ನು ಯಾವಾಗಲೂ ಹಾಗೆ ಎಲ್ಲ ತಿನ್ನಲಿಕ್ಕೆ ಆಗದೇ ಇದ್ದವರು ಈ ಥರ ಮಾಡ್ಕೊಳ್ಬೋದು, ಚೆನ್ನಾಗಿರ್ತದೆ. ಒಂದು ಎರಡರಿಂದ ಮೂರು ಚಿಟಿಕೆ ಇಂಗನ್ನು ಹಾಕ್ಕೊಳ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಉಪ್ಪು ನಾನು ಹಾಕಿರಲಿಲ್ಲ ಮೊದಲು, ಉಪ್ಪನ್ನು ಹಾಕ್ಕೊಳ್ಳುವ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು, ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಇದಕ್ಕೆ ಹಾಕ್ಕೊಳ್ತೇನೆ. ನಂತರ ಒಂದು ಎರಡು ಚಿಟಿಕೆ ಆಗುವಷ್ಟು, ಕಾಲು ಚಮಚ ಆಗುವಷ್ಟು ಸೋಡಾ ಪುಡಿಯನ್ನು ನಾನಿಲ್ಲಿ ಹಾಕ್ಕೊಳ್ತೇನೆ. ದಿಢೀರ್ ಮಾಡುವಂಥದ್ದಾದ್ದರಿಂದ ಸೋಡಾ ಪುಡಿಯನ್ನು ಹಾಕ್ಕೊಳ್ಬೇಕಾಗ್ತದೆ. ಈನೋ ಹಾಕ್ಕೊಳ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲಿ ಒಂದು ನಾಲ್ಕು ಹಸಿಮೆಣಸು, ಒಂದು ಚಿಕ್ಕ ಚೂರು ಶುಂಠಿಯನ್ನು ಗುದ್ದು ಬಿಟ್ಟು ಜಜ್ಜಿ ಕುಟ್ಟಿ ಹಾಕ್ಕೊಂಡಿದ್ದೇನೆ ನಾನು. ಚೆನ್ನಾಗಿ ಕುಟ್ಟಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಎಲ್ಲವನ್ನು ಸೇರಿಬಿಟ್ಟು ಮಿಕ್ಸ್ ಮಾಡಿಕೊಳ್ಳುವ, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಎರಡು ನಿಮಿಷ ಗರಗರ ತಿರುಗಿಸಿ ಮಿಕ್ಸ್ ಮಾಡಿಕೊಳ್ಳುವ. ನೀರೇನು ಹಾಕ್ಕೊಂಡಿಲ್ಲ ನಾನು, ಇದೇ ಹದಕ್ಕೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳುವ. ನೋಡಿ, ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಕೂಡ ಬೇಯಿಸ್ಬೋದು. ನಿಮಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ ಇದನ್ನು ಬೇಯಿಸ್ಕೊಳ್ಬೋದು. ನಾನು ಒಂದೇ ತಟ್ಟೆಗೆ ಹಾಕಿ ಬೇಯಿಸೋದ್ರಿಂದ ನಾನಿಲ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ತಿದ್ದೇನೆ ನೋಡಿ. ಬಾಣಲೆ ಇಟ್ಟು ಗ್ಯಾಸ್ ಇಟ್ಟು, ಗ್ಯಾಸ್ ಮೇಲೆ ಬಾಣಲೆ ಇಟ್ಬಿಟ್ಟು ಒಂದು ಅರ್ಧ ಚೊಂಬು ನೀರು ಹಾಕ್ತೇನೆ. ಒಂದು ಎರಡು ಲೋಟ ಮೂರು ಲೋಟ ಆಗ್ಬೋದು ನೀರು ಹಾಕಿಬಿಟ್ಟು ಇದರಲ್ಲಿ ಒಂದು ಸ್ಟ್ಯಾಂಡನ್ನು ಇಟ್ಬಿಟ್ಟು ನಾವು ಏನು ಪ್ಲೇಟಿಗೆ ಹಿಟ್ಟನ್ನು ಹಾಕ್ತೇವೆ. ಈ ಥರ ಹಾಕಿದ್ದೇನೆ ನೋಡಿ. ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಹಾಕಿದ್ದೇನೆ. ಹಾಕಿಬಿಟ್ಟು ಈ ಥರ ಗಪ್ಪಾಗಿ ಮುಚ್ಚಿದರೆ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಬೇಯ್ಕೊಳ್ತದೆ. ಮೇಲಿಗೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೋದು, ನೀವು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೋದು. ನಾನಿಲ್ಲಿ ಸಾಂಬಾರು ಪೌಡ್ರ್ ಇತ್ತು ಮನೆಯಲ್ಲೇ ಮಾಡಿರುವಂಥದ್ದು, ಅದನ್ನು ಹಾಕ್ಕೊಂಡಿದ್ದೇನೆ. ಜಾಸ್ತಿ ಖಾರ ನಮಗೆ ಆಗಿ ಬರೋದಿಲ್ಲ, ಹಾಗಾಗಿ ಸಾಂಬಾರು ಪೌಡ್ರ್ ನಾವು ಬ್ಯಾಡಗಿ ಮೆಣಸಿಂದ ಮಾಡಿರ್ತೇವೆ, ಅದನ್ನು ಹಾಕ್ಕೊಂಡಿದ್ದೇನೆ. ಮೇಲಿಗೆ ಚೆಂದ ಕಾಣಲಿಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೇನೆ. ತಿನ್ನೋಕ್ಕೂ ಚೆನ್ನಾಗಿರ್ತದೆ, ನೋಡೋಕ್ಕೂ ಚೆನ್ನಾಗಿರ್ತದೆ, ಹಾಗಾಗಿ ಈ ಥರ ಹಾಕ್ಕೊಂಡಿದ್ದೇನೆ. ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತೇನೆ. ಈ ಥರ ತಟ್ಟೆಯನ್ನು ಗಪ್ಪಾಗಿ ಮುಚ್ಚಿದ್ದೇನೆ. ಯಾವ ಥರ ಬೇಕಾದರೂ ಮುಚ್ಕೊಳ್ಬೋದು, ಗಪ್ಪಾಗಿ ಮುಚ್ಚಿದರೆ ಆಯ್ತು ಅಷ್ಟೇ. ಈ ಥರ ಒಂದು ಚಮಚದಿಂದ ಬೆಂತ ಬೇಯ್ ಬೇಯ್ ಬೇಯಲಿಲ್ವಾ ಅಂತ ನೋಡ್ಕೊಳ್ಳುವ. ಚಮಚದಲ್ಲಿ ಹಿಡಿಯಲಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ನೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮಾತ್ರ ತಟ್ಟೆ ಫುಲ್ಲಾಗಿದೆ, ಚೆನ್ನಾಗಿ ಬಂದಿದೆ ಕೂಡ. ನಾನು ಇದರಲ್ಲಿ ಅರ್ಧವನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು ಮಾತ್ರ. ಒಂದು ಹತ್ತು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಬೇಕಾಗ್ತದೆ. ತಣ್ಣಗೆ ಆದ ನಂತರ ನಾನಿಲ್ಲಿ ಈ ಥರ ಒಂದು ಚಮಚದಲ್ಲಿ ಸುತ್ತ ಕಟ್ ಮಾಡಿಬಿಟ್ಟು ಅದರಲ್ಲಿ ಅರ್ಧವನ್ನು ನಾನೊಂದು ಒಂದು ಹದಕ್ಕೆ ಕ್ಯೂಬ್ ಥರ ಮಾಡಿ ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ತೇನೆ. ಹಾಗೇ ಕೂಡ ತಿನ್ಬೋದು. ಯಾಕಂತೇಳಿದರೆ ಅಲ್ಲಿ ನಾವು ಚಟ್ನಿ, ಖಾರದ ಚಟ್ನಿ ಮಾಡ್ಕೊಂಡಿರ್ತೇವಲ್ಲ, ಚಟ್ನಿ ಜೊತೆಯಲ್ಲಿ ಹಾಗೆಯೇ ಕೂಡ ತಿನ್ಬೋದು. ಒಗ್ಗರಣೆ ಮಾಡಿಬಿಟ್ಟು ಕೂಡ ತಿನ್ಬೋದು. ಇಲ್ಲಿ ತುಂಬಾ ಗೂಡು ಗೂಡಾಗಿ ಬಂದಿದೆ. ಯಾಕಂತೇಳಿದರೆ ನೀವುಗಳು ಈ ತಪ್ಪನ್ನು ಮಾಡಬೇಡಿ. ನಾನು ಸಜ್ಜಿಗೆಯನ್ನು, ರವೆಯನ್ನು ಅದು ಮಾಲೆ ಕಟ್ತದೆ ಅಂತ ಸ್ವಲ್ಪ ಫ್ರೈ ಮಾಡಿ ಇಟ್ಟಿರ್ತೇನೆ. ಹಾಗಾಗಿ ಇದು ತುಂಬಾ ಜಾಸ್ತಿ ಗೂಡು ಗೂಡಾಗಿದೆ. ಹಸಿ ರವೆಯನ್ನು ಹಾಕಿಬಿಟ್ಟು ಮಾಡಿ ಚೆನ್ನಾಗಿರ್ತದೆ. ಹಸಿ ರವೆಯನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಮೊಸರಿನೊಂದಿಗೆ ಚೆನ್ನಾಗಿರ್ತದೆ. ನಾನಿಲ್ಲಿ ಹುರಿದಿರುವಂಥ ರವೆಯನ್ನು ಮಿಕ್ಸ್ ಮಾಡಿದ್ರಿಂದ ಸ್ವಲ್ಪ ಜಾಸ್ತಿನೇ ಗೂಡು ಗೂಡಾಗಿ ಬಂದಿದೆ. ಈ ಥರ ಮಾಡ್ಕೊಳ್ಳಿಕ್ಕೆ, ಒಗ್ಗರಣೆ ಮಾಡ್ಕೊಳ್ಳಿಕ್ಕೆಲ್ಲ ಸ್ವಲ್ಪ ತಿರಿಕಾಗ್ತದೆ ಅಷ್ಟೇ, ಇಲ್ಲಾಂದರೆ ಚೆನ್ನಾಗಿ ಬರ್ತದೆ. ಇಲ್ಲಿ ಇನ್ನೊಮ್ಮೆ ನಾನು ಕಾರ್ನ್ ಹಳದಿ ದೋ ದೋಕ್ಲ ಮಾಡ್ತೇನೆ, ಆವಾಗ ಚೆನ್ನಾಗಿ ಬರ್ ಮಾಡುವ ಚೆನ್ನಾಗಿ ಬರ್ತದೆ ನೋಡಿ. ಇದು ಈ ಥರ ಒಂದು ಒಗ್ಗರಣೆ ಮಾಡ್ಕೊಂಡಿದ್ದೇನೆ, ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ಕೊಂಡಿದ್ದೇನೆ. ಒಗ್ಗರಣೆ ಇಲ್ಲ ಅಂದ್ರೂ ಚಟ್ನಿಯೊಂದಿಗೆ ಇದನ್ನು ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ಈ ಥರ ಒಗ್ಗರಣೆ ಮಾಡಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಅದು ಕೂಡ ಒಂದು ಸೈಡಲ್ಲಿ ರೆಡಿಯಾಗಿದೆ. ಒಗ್ಗರಣೆ ಮಾಡಿರುವಂಥದ್ದು ಪೀಸ್ ಕೂಡ ಕಾರ್ನ್ ಕಡುಬು ರೆಡಿಯಾಗಿದೆ ಸ್ನೇಹಿತರೆ. ಇದು ಕೇಕ್ ಬಂದಾಗೆ ಬಂದಿದೆ ನೋಡಿ, ಅಷ್ಟು ಸ್ಮೂತಾಗಿದೆ, ಅಷ್ಟು ಫ್ರೈ ಮಾಡಿರೋ ರವೆ ಆಗಿರೋದ್ರಿಂದ ಆ ಥರ ಆಗಿದೆ. ಇಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತಿಂದು ನೋಡಿ ನೀವು ಮಾಡಿಕೊಂಡು ನೋಡಲಿಕ್ಕೂ ಚೆನ್ನಾಗಿದೆ, ತಿನ್ನಲಿಕ್ಕೂ ಕೂಡ ಸಖತ್ತಾಗಿದೆ. ಸ್ವೀಟ್ ಕಾರ್ನಿಂದ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಸ್ನೇಹಿತರೆ. ನೀವು ಕೂಡ ಮಾಡಿಕೊಳ್ಳಿ, ಮಾಡಿಕೊಂಡು ನೋಡಿ ಹೇಳಿ. ಎಲ್ಲರೂ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಪುದೀನ ಚಟ್ನಿ ಮಾಡ್ಕೊಳ್ಬೋದು, ಕೊತ್ತಂಬರಿ ಚಟ್ನಿ ಮಾಡ್ಕೊಳ್ಬೋದು, ಯಾವ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಸಾಸ್ನೊಂದಿಗೆ ತಿನ್ಬೋದು. ಎಷ್ಟು ಗೂಡು ಗೂಡಾಗಿದೆ ನೋಡಿ. ಈ ಥರನೇ ಕಟ್ ಮಾಡಿಬಿಟ್ಟು ಚಟ್ನಿಯೊಂದಿಗೆ ಸೇವಿಸ್ಬೋದು ಸ್ನೇಹಿತರೆ. ಯಾವ ಥರ ಬೇಕಾದರೂ ಒಗ್ಗರಣೆ ಮಾಡಿ ಕೂಡ ತಿನ್ಬೋದು, ಹೀಗೆ ಕೂಡ ತಿನ್ಬೋದು. ನೀವು ಕೂಡ ಮಾಡಿಕೊಳ್ಳಿ, ಆಮೇಲೆ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ರೆಸಿಪಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.